ಶುಭೋದಯ. ಪ್ರಥಮ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮೊದಲನೇದಾಗಿ ಕನ್ನಡ ಪಠ್ಯಪುಸ್ತಕದ ಮೊದಲ ಗದ್ಯ ಭಾಗ ಗಾಂಧಿ ಪಾಠವನ್ನು ಈ ದಿನ ನಾವು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳ. ಇದನ್ನು ಬರೆದಂಥವರು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರು. ಏನಪ್ಪ ಗಾಂಧಿ ಅಂದರೆ, ಮಹಾತ್ಮ ಗಾಂಧೀಜಿಯವರನ್ನು ನಾವು ನೋಡಿದ್ದೀವಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥವ್ರು. ಇನ್ನೊಬ್ಬರು ಗಾಂಧಿ ಯಾರು ಅನ್ನೋದು ಇಲ್ಲಿ ನಿಮಗೆಲ್ಲ ಕುತೂಹಲ. ಈ ಗಾಂಧಿ ಯಾರು, ಇವರ ಕಥೆ ಏನು ಅನ್ನೋ ಅನ್ನೋದನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರು ಯಾವ ರೀತಿ ಈ ಲೇಖನದಲ್ಲಿ ಪ್ರದರ್ಶಿಸಿದ್ದಾರೆ. ಒಬ್ಬ ಹಳ್ಳಿಗಾಡಿನ ಒಬ್ಬ ರೈತಾಪಿ ವರ್ಗದ ಒಬ್ಬ ಬಾಲಕನಿಗೆ ಯಾವ ರೀತಿ ಒಂದು ವೈದ್ಯಕೀಯ ಸೌಲಭ್ಯ ಸಿಗ್ತೇನೆ ಅವನು ದುರಂತದಲ್ಲಿ ಕೊನೆಯಾಗುವಂಥ ಒಂದು ಚಿತ್ರಣವನ್ನು ನಾವು ಇಲ್ಲಿ ಹೃದಯ ಕರಗುವ ರೀತಿಯಲ್ಲಿ ಈ ಗಾಂಧಿ ಅನ್ನುವಂಥ ಪಾಠ ನಮಗೆ ಕಲಿಸ್ಕೊಡ್ತದೆ. ಹಾಗೆ ವೈದ್ಯರುಗಳ ಜವಾಬ್ದಾರಿ, ವೈದ್ಯರು ಅಂದರೆ ಅವರ ಸೇವೆ, ಅವರ ಪಾತ್ರ, ಇದೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ನಾವು ಬೆಸಗರಹಳ್ಳಿ ರಾಮಣ್ಣ ಅವರು ಮೂಲತಃ ವೈದ್ಯರಾಗಿದ್ದು ಯಾವ ರೀತಿ ಈ ಒಂದು ದುರಂತ ಬದುಕಿನ ಚಿತ್ರಣವನ್ನು ಗಾಂಧಿ ಚಿತ್ರ ಗಾಂಧಿ ಪಾತ್ರದಲ್ಲಿ ಬರುವಂತಹ ಈ ವ್ಯಕ್ತಿಯನ್ನು ನಾವು ಕೊನೆಯಲ್ಲಿ ದುರಂತದಲ್ಲಿ ಕೊನೆಯಾಗುವುದನ್ನು ನಾವು ಈ ಸಂದರ್ಭದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಬೆಸಗರಹಳ್ಳಿ ರಾಮಣ್ಣ ಅವರ ಒಂದು ಕಿರು ಚಿತ್ರಣವನ್ನು ನೋಡ್ತಾ ಹೋಗೋಣ. ಇದು ಅವರ ಭಾವಚಿತ್ರ. ಇದಾದ ನಂತರ ಇವರ ಒಂದು ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಇವರು ಸಾವಿರದ ಒಂಬೈನೂರ ಮೂವತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಬದುಕಿದ್ದಂಥವರು. ಕೃಷಿ ಕುಟುಂಬದ ಹಿನ್ನೆಲೆಯಲ್ಲಿ ಬಂದ ಬೆಸಗರಹಳ್ಳಿ ರಾಮಣ್ಣ ಅವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯವರು. ಮೂಲತಃ ವೈದ್ಯರಾಗಿದ್ದು ಇವರು ಕೂಡ ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರು. ಹಳ್ಳಿಯ ಬಡ ಜನರ ಮುಗ್ಧತೆ ಮತ್ತು ಅಸಹಾಯಕತೆ, ನೋವು ನಲಿವುಗಳನ್ನು ತುಂಬ ಹತ್ತಿರದಿಂದ ಗಮನಿಸಿದಂಥವರು ಇವರು ತಮ್ಮ ಚಿತ್ರಣದಲ್ಲಿ ಚಿತ್ರಿಸ್ತಾ ಹೋಗ್ತಾರೆ. ಹಾಗೆಯೇ ಪ್ರಸ್ತುತ ಕಥೆಯನ್ನು ಕಣಜ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ನೆಲದ ಒಡಲು, ಗರ್ಜನೆ, ನೆಲದ ಸಿರಿ, ಹರಕೆಯ ಹಣ, ಒಂದು ಹುಡುಗನಿಗೆ ಬಿದ್ದ ಕನಸು ಮತ್ತು ಕೊಳಲು ಮತ್ತು ಖಡ್ಗ ಇವರ ಕಥಾ ಸಂಕಲನಗಳಾದರೆ, ತೋಳಗಳ ನಡುವೆ ಅನ್ನುವಂತಹ ಕಿರು ಕಾದಂಬರಿಯನ್ನು ಬರೆದು ಗರ್ಜನೆ ಕಥಾ ಸಾ ಸಂಕಲನಕ್ಕೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ದೊರೆತಿರುವಂಥದ್ದು.
ಇವಾಗ ನೇರವಾಗಿ ನಾವು ಕತೆಗೆ ಪ್ರವೇಶ ಮಾಡೋಣ. ಗಾಂಧೀಜಿ ಹೆಸರನ್ನು ನಾವಿಂದು ಅಪಮೌಲ್ಯಗೊಳಿಸಿಕೊಂಡಿದ್ದೇವೆ. ಗಾಂಧಿ ಅಂದರೆ ಯಾವನಾರು ಒಬ್ಬ ಹುಡುಗ, ಅವನು ಭಾಳ ಶಾಂತಿಯಿಂದ ಇದ್ದರೆ, ಏನೊಂದು ಒಂದು ಒಂದು ರೀತಿಯಾಗಿ ಒರಟಾಗಿಲ್ಲದೆ ಹೋದರೆ ಇವನು ಗಾಂಧಿ ಕಣೋ ಅಂಥೇಳಿ ಅವರ ಹೆಸರನ್ನು ನಾವು ಬಹಳ ಅಪಮೌಲ್ಯ ಮಾಡಿದ್ದೇವೆ. ಬದುಕಿನ ಮೌಲ್ಯಗಳಿಗೆ, ಉತ್ತಮ ಆದರ್ಶಕ್ಕೆ ಪ್ರತಿರೂಪವಾದಂತಹ ಗಾಂಧೀಜಿಯವರನ್ನು ನಮ್ಮ ದೇಶದ ಜನ ಇಂದು ಅಸಡ್ಡೆಯಿಂದ ಕಾಣತೊಡಗಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥವರು ಗಾಂಧೀಜಿಯವರು, ಇವರನ್ನು ಭಾಳ ಅಸಡ್ಡೆಯಿಂದ ನೋಡುವಂತಹ ಜನ ಇವತ್ತಾಗಿದ್ದಾರೆ. ಗಾಂಧಿ ಹೆಸರಿಗೆ, ಅವರ ಸರಳ ಬದುಕಿಗೆ ಉನ್ನತ ಆದರ್ಶಗಳಾಗಿರುವ ಅವ್ಯವಸ್ಥೆಯನ್ನು ಭಾರತದಾದ್ಯಂತ ಕಾಣಬಹುದು. ಈಗ ಲೇಖನ ಪ್ರಾರಂಭ ಆಗ್ತದೆ. ಕತೆ. ಇಲ್ಲಿ ಬರುವಂಥ ಪಾತ್ರಧಾರಿಗಳು ಗಾಂಧಿ, ಗಾಂಧಿಯ ತಾಯಿ ನಿಂಗಮ್ಮ, ಅದಾದ ಮೇಲೆ ಡಾಕ್ಟ್ರು ಪಾತ್ರ, ಸರ್ಕಾರಿ ಆಸ್ಪತ್ರೆ. ಈ ಡಾಕ್ಟ್ರ್ ಅಂತಂದರೆ ವೈದ್ಯಾಧಿಕಾರಿ ಅಂದರೆ ಭಾಳ ತಮಾಷಾ ಪ್ರವೃತ್ತಿಯಿಂದ ಇವರನ್ನು ನೋಡುವಂಥದ್ದು. ಅದಾದಮೇಲೆ ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿ ನರಸಿಂಹಮೂರ್ತಿ ಅನ್ನುವಂಥವ್ರು ಒಬ್ಬರು ಡಾಕ್ಟ್ರು ಬರ್ತಾರೆ. ಅದಾದಮೇಲೆ ಮಹಾತ್ಮ ಗಾಂಧಿಯವರನ್ನು, ಮಹಾತ್ಮ ಗಾಂಧಿ ಅಂತ ಇದ್ದಂಥವ್ರನ್ನ ಗಾಂಧಿ ಅಂತ ಹೆಸರು ಕಟ್ಟಂಥವ್ರು ಅವರ ತಾತ ಕರಿಸಿದ್ದೇಗೌಡ. ಕರಿಸಿದ್ದೇಗೌಡ ಇವರ ತಾತ ಆದರೆ ಇವರ ತಂದೆ ಅನ್ನುವಂಥವರು ಕೂಡ ಇದ್ದು ಅವರು ಅಕಾಲಿಕ ಮರಣವಂತಾರೆ. ಅದಾದ ಮೇಲೆ ಜಿಲ್ಲಾ ಆಸ್ಪತ್ರೆ ಬರ್ತದೆ. ಜಿಲ್ಲಾ ಆಸ್ಪತ್ರೆ ಬಂದಾದ ಮೇಲೆ ಇವಳಿಗೊಬ್ಬಳು ತಂಗಿನೂ ಕೂಡ ಇರ್ತಾಳೆ. ಈ ತಂಗಿ ಹಾಗೂ ತಾಯಿ ಹಾಗೂ ತಾತ ಇವರು ಮೂವರು ನಡುವೆ ಒಂದು ಪಾತ್ರಗಳು ಈ ಕತೆ ಹೇಳ್ಕೊಂಡು ಹೋಗ್ತದೆ ಅನ್ನುವಂಥದ್ದು. ನೋಡಿ, ಇಲ್ಲಿ ಬಳ್ಳೆಕೆರೆ ಒಂದು ದಿನ ಬಳ್ಳೆಕೆರೆ ಎಂಬ ಎಂಬ ಹಳ್ಳಿಯಿಂದ ಒತ್ತು ಮೂಡೋದಕ್ಕೆ ಮುಂಚೆನೇ ಬಂದು ಆಸ್ಪತ್ರೆಯಲ್ಲಿ ಕಾಯ್ತಾ ಇದ್ದಂಥ ಒಬ್ಬ ಹೆಂಗಸು ಮತ್ತು ಸುಮಾರು ಹದಿನೈದು ವರ್ಷದ ಹುಡುಗ ಬಹಳ ಹೊತ್ತಿನವರೆಗೂ ಯಾರ ಗಮನಕ್ಕೂ ಬರದೆ ಬಿದ್ದಿದ್ರು. ಹದಿನೈದು ವರ್ಷದ ಹುಡುಗ, ಒಬ್ಬ ತಾಯಿ ಇಬ್ಬರು ಕೂಡ ಹೊತ್ತು ಮೂಡೋದಿಕ್ಕೆ, ಹೊತ್ತು ಅಂತಂದರೆ ಸೂರ್ಯ ಮೂಡೋದಕ್ಕಿಂತ ಮೊದಲೇ ಹದಿನೈದು ವರ್ಷದ ಒಬ್ಬ ಹುಡುಗ ಒಂದು ನಡ್ಕೊಂಡು ಬಂದಿದ್ರು ಈ ಆಸ್ಪತ್ರೆಗೆ. ಆಸ್ಪತ್ರೆಯಲ್ಲಿ ಸುಮಾರು ಹೊತ್ತು ಕುಳಿತಿದ್ರು.
ಆ ಹೆಂಗಸು ಆ ಹುಡುಗನ ತಾಯಿ ಸುಮಾರು ನಲವತ್ತರ ಪ್ರಾಯ. ಆ ತಾಯಿ ಆ ಯಮ್ಮನಿಗೆ ನಲವತ್ತು ವರ್ಷ, ಈ ಹುಡುಗನಿಗೆ ಹದಿನೈದು ವರ್ಷ. ಹುಡುಗ ವರಾಂಡದಲ್ಲಿ ಕಂಬಕ್ಕೆ ಹೊರಗೆ ಆಸ್ಪತ್ರೆಗೆ ಬಂದು ಹೋಗುವವರನ್ನು ಯಾವ ಕುತೂಹಲವೂ ಇಲ್ಲದೆ ನೋಡುತ್ತಾ ಕುಳಿತಿದ್ದ. ಬರ್ತಾ ಇದ್ದಾರೆ, ಆಸ್ಪತ್ರೆಯಲ್ಲಿ ತೋರಿಸ್ಕೊತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಯಾರು ಇವ್ರ ಕಡೆ ಗಮನಿಸ್ತಾ ಇಲ್ಲ. ಅವನಿಗೆ ಹದಿನೈದು ವರ್ಷಕ್ಕೆ ಪ್ರಪಂಚದ ಮೇಲೆ ಒಂದು ಬಗೆಯ ಜಿಗುಪ್ಸೆನೆ ಮೂಡಿ ನಿಂತಿತ್ತು. ಅಯ್ಯೋ ಸಾಕಪ್ಪ ಈ ಪ್ರಪಂಚ, ಕೆಟ್ಟ ಪ್ರಪಂಚ, ಏನು ಬದುಕಿರಬೇಕು ಅನ್ನೋ ಥರದಲ್ಲಿ ಜಿಗುಪ್ಸೆ ಮೂಡಿತ್ತು. ಕುಳಿತು ಕುಳಿತು ಸಾಕಾಗಿ ಅವನ ಪಕ್ಕದಲ್ಲೇ ನಿಂತಿದ್ದ ತನ್ನ ಅವ್ವನ ಸೀರೆಯನ್ನು ಬಲವಾಗಿ ಎಳೆದು ಎಳಿದ. ಸೀರೆನ ಹಿಡಿದು ಅವ್ರ ಅವ್ವನಿಗೆ ಹೇಳ್ತಾನೆ, ಅವ್ವ ಬಿಸಿಲು ಜಾಸ್ತಿ ಆಯ್ತಾ ಅದೇ, ನಡಿ ಊರಿಗೆ ಹೋಗುವ. ಈ ಡಾಕ್ಟ್ರುಗಳು ನೋಡೋದಿಲ್ಲ ನಮ್ಮನ್ನ, ಮತ್ತೆ ಊರಿಗೆ ಹೊರಟೋಗೋಣ ನಡಿಯವೋ. ಅಪ್ಪಟ ಮಂಡ್ಯ ಆ ಭಾಷೆಯ ಆ ಸೊಗಡಿನ ಹಿನ್ನೆಲೆಯಲ್ಲಿ ಲೇಖಕರು ಬರೆದಿರೋದ್ರಿಂದ ಹೋಗುವ ಅಂದರೆ ಹೋಗುವ ನಡೆ ಅಂತ ಅವನು ವಾಪಸ್ ಊರಿಗೆ ಹೋಗೋಣ ಅಂತ ತಾಯಿಗೆ ಹೇಳ್ತಾನೆ. ತಾಯಿ ಹೇಳ್ತಾಳೆ, ಒಸಿ ಸುಮ್ಕಿರೋ, ಬಂದೋರು ಬಂದೋ ತೋರಿಸ್ಕೊಂಡೇ ಹೋಗುವ. ಸುಮ್ಮನಿರು ಮಗ, ಆಸ್ಪತ್ರೆಗೆ ತೋರಿಸ್ಕೊಂಡು ಹೋಗೋಣ, ಅಲ್ಲಿಂದ ನಡ್ಕೊ ಬಂದಿದ್ದೀವಿ, ಹಾಗೆ ವಾಪಸ್ ಹೋಗೋದಾ ಅಂತ ತಾಯಿ ಹೇಳ್ತಾಳೆ. ಒತ್ತೋಡೋದಿಕ್ಕೆ ಮುಂಚೆ ಬಂದ ನಾವು ಅಂದರೆ ಸೂರ್ಯ ಉಡೋದಕ್ಕೆ ಮೊದಲೇ ಬಂದಿದ್ದೀವಿ ನಾವು, ಇಲ್ಲಿ ನಮ್ಮನ್ನ ಒಬ್ಬರೂ ಕೇಳ್ತಾ ಇಲ್ಲ, ಮಾತಾಡಿಸ್ತಾ ಇಲ್ಲ. ಅವಾಗ ತಾಯಿ ಹೇಳ್ತಾಳೆ, ಸಂದರ್ಭ ಇಲ್ಲಿ ನನ್ನ ನಿನ್ನ ರಾಘವ ಯಾರು ಕೇಳಾರು ಅಪ್ಪ, ನಮ್ಮ ಕಷ್ಟನ ರಾಗ ಅಂದರೆ ನಮ್ಮ ಸಂಕಷ್ಟ, ಕಷ್ಟವನ್ನು ಯಾರಪ್ಪ ಕೇಳ್ತಾರೆ? ತನ್ನನ್ನು ಎತ್ತವಳು ಮೌನವಾಗಿ ನೋವನ್ನು ಅವಮಾನವನ್ನು ಸಹಿಸಿಕೊಂಡು ನಿಂತಿರುವುದನ್ನು ಕಂಡು ಹುಡುಗ ಕೇಳಿದ, ನಾನಿದ್ರಷ್ಟು ಸತ್ರಷ್ಟು ನಡೆಯವೋ, ಹೋಗುವ ಊರಿಗೆ. ಪಾಪ ಆ ಹುಡುಗನಿಗೆ ಬದುಕ್ತೀನಿ ಅನ್ನುವಂಥ ಒಂದು ಆಕಾಂಕ್ಷೆನೇ ಇಲ್ಲ, ಆಸೆನೇ ಇಲ್ಲ, ಆಸೆ ಸತ್ತೋಗ್ಬಿಟ್ಟದೆ. ಅಂದರೆ ಅಷ್ಟರ ಮಟ್ಟಿಗೆ ನಾನಿದ್ರಷ್ಟು ಸತ್ರಷ್ಟು ನಡೆಯವ, ವಾಪಸ್ ಊರಿಗೆ ಹೋಗುವ. ಮೂರೊತ್ತು ಸಾಯ್ತೀನಿ ಸಾಯ್ತೀನಿ ಇದೇ ನಿನ್ನ ನಾಲ್ಗೆ ಮೇಲೆ. ಪಾಪ ಬೈತಾಳೆ ತಾಯಿ, ಯಾವತ್ತೂ ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತೀಯಲ್ಲ, ಜೀವ ಈ ಭೂಮಿ ಮೇಲೆ ಇರೋರು ಯಾರಪ್ಪ, ಎಲ್ಲ ಒಂದು ದಿನ ಸಾಯಬೇಕು, ಸುಮ್ಮನೆ ಇರು, ನಾವು ಬದುಕಿರುವಷ್ಟು ದಿನ ಆರೋಗ್ಯವಾಗಿರೋಣ, ತೋರಿಸೋಣ ಅಂತ ತಾಯಿ ಹೇಳ್ತಾಳೆ. ಅವಾಗ ಅವನು ಹೇಳ್ತಾನೆ, ಇದ್ದು ನಾನು ಯಾವ ರಾಜ್ಯ ಆಳ್ಬೇಕು? ವಯಸ್ಸಿಗೆ ಮೀರಿದ ಅನುಭವದ ಮಾತುಗಳು ತನ್ನ ಮಗನ ಬಾಯಿಂದ ಬಂದದ್ದು ತಾಯಿಗೆ ಆಶ್ಚರ್ಯವಾಗಲಿಲ್ಲ. ಏನು ನಾವೇನು ಶ್ರೀಮಂತರ, ನಾವೇನು ಇದ್ದೇನು ಯಾವ ರಾಜ್ಯ ಆಳ್ಬೇಕು, ನಡಿಯವ.
ಎತ್ತ ಕರುಳು ಚುರುಕೆಂದು ಸೆರಗಿನಿಂದ ಕಣ್ಣೊರೆಸಿಕೊಂಡಳೋ. ತನ್ನ ದೇಹದಲ್ಲಿರುವ ಕಾಯಿಲೆಯ ನೋವನ್ನು, ತಾಯಿಯ ಅಸಹಾಯಕತೆ, ಅವಮಾನವನ್ನು ಇನ್ನು ಸಹಿಸಲಾಗದು ಎನ್ನುವ ರೀತಿಯಲ್ಲಿ ಹುಡುಗ ಧಡಕ್ಕನೆ ಮೇಲೆದ್ದು ಮುಂದುವರೆದ. ಹ್ಞೂ ಹ್ಞೂ ಸುಮ್ಮನೆ ಕೂತಿದ್ರೆ ಅವರು ನಮ್ಮನ್ನು ಕೇಳಲ್ಲ ಅಂತೇಳ್ಬಿಟ್ಟು ಮೇಲೆ ಎದ್ದ ಕೂತಿದ್ದವನು. ಎಲ್ಲಿಗೋ ಮಗ? ಡಾಕ್ಟ್ರ್ ನೋಡೋಕೆ. ಅವಾಗ ತಾಯಿ ಹೇಳ್ತಾಳೆ, ಲೋ ಮೊದಲೇ ತೂರಾಡ್ತಿ, ಬಿದ್ಗಿದ್ದು ಬುಟ್ಟಿ ಕಣಪ್ಪ. ಅಪ್ಪಟ ಹಳ್ಳಿ ಭಾಷೆ. ಲೋ ಮೊದಲೇ ತೂರಾಡ್ತಾ ಇದೀಯ, ನಿಂತ್ಕೊಳ್ಳೋಕೆ ಶಕ್ತಿ ಇಲ್ಲ ನಿನಗೆ, ಬಿದ್ಗಿದ್ಬಿಟ್ಟಿ ಕಣಪ್ಪ ಎಂದು ಹಿಡಿದುಕೊಳ್ಳಲು ಬಂದ ತಾಯಿಯ ಕೈಗಳಿಂದ ಕೊಸರಿಕೊಂಡವನೇ ವೈದ್ಯಾಧಿಕಾರಿಗಳ ಕೊಠಡಿಯನ್ನು ಪ್ರವೇಶಿಸಿ ನೆರೆದಿದ್ದ ಜನರ ಗುಂಪನ್ನು ಸೀಳಿ ವೈದ್ಯಾಧಿಕಾರಿಯ ಮೇಜಿನ ಮುಂದೆ ನಿಂತು ಜೋರಾಗಿ ಹೇಳಿದ, ಸಾ ನಾನು ನಮ್ಮವ್ವ ವತಾರೆಯಿಂದ ಕಾಯ್ಕೊಂಡಿದ್ದೀವಿ ಕಾಯ್ಕೊಂಡಿವಿ ನಾನು ನಮ್ಮವ್ವ ವತಾರೆ ಅಂದರೆ ಬೆಳಗಿನ ಜಾವ ಸೂರ್ಯ ಹುಡೋದಕ್ಕಿಂತ ಮೊದಲನೇ ಬಂದು ಕಾಯ್ಕೊಂಡಿದ್ದೀವಿ ತೋರ್ಸೋಕ್ಕೆ. ನನ್ನನ್ನು ನೋಡಿ ಸ್ವಾಮಿ ನೋಡಿ ಅನ್ನೋ ಥರದಲ್ಲಿ ಅವನು ಆ ಗಾಂಧಿ ಅನ್ನೋ ಒಂದು ಹುಡುಗ ಆ ವೈದ್ಯಾಧಿಕಾರಿಯನ್ನೇ ಕೇಳ್ತಾನೆ. ಅವಾಗ ಡಾಕ್ಟ್ರು ವೈದ್ಯಾಧಿಕಾರಿ ಕತ್ತೆತ್ತಿ ನೋಡಿದ. ಸುಮಾರು ಎತ್ತರದ ನರಪೇತಲ ಅಗಲ ಕಿವಿಗಳ ಹೊಟ್ಟೆ ಡುಬ್ಬಣ್ಣನೊಬ್ಬ ತನ್ನ ಮುಂದೆ ಬಂದು ನಿಂತಿದ್ದಾನೆ. ಅವ್ಯಕ್ತ ನೋವಿನ ರೋಷ ಅವನ ಮುಖದ ಮೇಲೆ ನಿಂತಿದೆ. ನರಪೇತ್ಲ ಅಂದರೆ ಹೊಟ್ಟೆ ದಪ್ಪಗದೆ, ಕೈಕಾಲು ಸಣ್ಣ ಅವೆ. ಹುಡುಗ ಮುಂದೆ ನಿಂತಿದ್ದಾನೆ. ಮುಖದಲ್ಲಿ ತುಂಬ ರೋಷ ಕೋಪ ಆವರಿಸ್ಕೊಂಡು ನಿಂತಿದೆ. ಹುಡುಗನೇ ಮತ್ತೆ ಹೇಳಿದ, ನನ್ನೊಸಿ ನೋಡಿ ಸಾ. ವೈದ್ಯಾಧಿಕಾರಿಗೆ ಈ ಅಪರೂಪದ ವ್ಯಕ್ತಿಯನ್ನು ಕಂಡು ಸ್ವಲ್ಪ ಕುಚೇಷ್ಟೆ ಮಾಡಬೇಕೆನಿಸಿ ಅವನನ್ನೇ ದೃಷ್ಟಿಸಿ ಹೇಳಿದ, ಒಸಿ ಏನೋ ಚೆನ್ನಾಗಿ ನೋಡಿದೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಂಗಿವಿಯಪ್ಪ. ನೋಡಿ ಕುಚೇಷ್ಟೆ ಮಾಡ್ತಾರೆ, ತಮಾಷೆ ಮಾಡ್ತಾರೆ ಪಾಪ ಹುಡುಗನ್ ನೋಡ್ಬಿಟ್ಟು ಆ ಡಾಕ್ಟ್ರು. ಒಸಿ ಏನೋ ಚೆನ್ನಾಗಿ ನೋಡಿದೆ ಕಣೋ, ನಿನ್ನ ಹೊಟ್ಟೆ ದಪ್ಪಗವೆ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳಿದ್ದಂಗೆ ಇವಿಯಪ್ಪ. ಆವಾಗ ಒಬ್ಬ ಡಾಕ್ಟ್ರು ಈಗೆಲ್ಲ ಒಬ್ಬ ಪೇಷೆಂಟ್ನ ಛೇಡಿಸಬಾರ್ದು. ಹುಡುಗ ತನ್ನ ಬಲಗೈಯನ್ನು ಮುಂದೆ ಚಾಚಿ, ನನ್ನ ಕಾಯಿಲೆ ಏನು ನೋಡಿ ಸಾ ಎಂದು ಬೇಡಿದ. ಅಂದರೆ ನಾಡಿಯನ್ನು ನೋಡ್ತಾರಲ್ವ ಡಾಕ್ಟ್ರು, ಹಾಗೆ ಆ ಬಲಗೈಯನ್ನು ನೋಡಿ ನನ್ನ ಕಾಯಿಲೆ ಏನು ಹೇಳಿ ಸಾರ್ ಅಂತ ನೋಡ್ದ. ಆವಾಗ ಅವ್ರ ತಾಯಿ ಇದ್ದಂಥವಳು ನಿಂಗಮ್ಮ, ನಿಮ್ಮ ದಮ್ಮಯ್ಯ ಕೋಪ ಮಾಡ್ಕೊಳ್ದೆ ನೋಡಿ ಸ್ವಾಮಿ, ಇವನೊಬ್ಬನೇ ನನಗೆ ಗಂಡು ಮಗ ಅಂತ ಇರೋನು. ಹೆಂಗಸೊಬ್ಬಳು ಗೋಗರೆದಳು. ಅಂದರೆ ಗಂಡು ಮಗ ಒಬ್ಬನೇ ಪ್ರೀತಿ, ನಮ್ಮ ವಂಶವನ್ನು ಉದ್ಧಾರ ಮಾಡೋಕ್ಕಿರುವಂಥವನು, ಹಂಗಾಗ್ಲಾಗಿ ದಯವಿಟ್ಟು ಏನು ಬೇಜಾರು ಮಾಡ್ಕೋಬೇಡಿ, ಕೋಪ ಮಾಡ್ಕೋಬೇಡಿ, ನೋಡಿ ಅಂತ ಹೇಳ್ತಾಳೆ. ಆವಾಗ ವೈದ್ಯಾಧಿಕಾರಿಗೆ ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ತನ್ನಂತೆಯೇ ಮನುಷ್ಯವರ್ಗಕ್ಕೆ ಸೇರಿದವರು ಎಂಬುದು ಜ್ಞಾಪಕಕ್ಕೆ ಬಂದೋ ಅಥವಾ ವೈದ್ಯರಾಗಬೇಕಾದವರಿಗೆ ಅನುಕಂಪದಿಂದ ಕೂಡಿದ ಹೃದಯ ಇರಬೇಕೋ ಎಂಬ ಮಾತು ನೆನಪಾಗಿಯೋ ಏನೋ ಕಥೆಯೋ, ಒಟ್ಟಿನಲ್ಲಿ ಈ ತಾಯಿ ಮಗನ ಮೇಲೆ ಕರುಣೆ ಬಂದು ಕೇಳಿದ, ಇವನು ನಿನ್ನ ಮಗನೇನಮ್ಮ? ಡಾಕ್ಟ್ರ್ ಕೇಳ್ತಾರೆ, ಏನಮ್ಮ ಇವನು ನಿನ್ನ ಮಗನಾ? ಹ್ಞೂ ಸ್ವಾಮಿ, ದೇವರಾಣೆಗೂ ನನ್ನ ಮಗನೇ. ಇವನ ಹೆಸರೇನಮ್ಮ? ಗಾಂಧಿ ಸ್ವಾಮಿ. ಏನಮ್ಮ? ಹುಡುಗಾಟಕ್ಕೆ ನಾನು ಇವನ ಕಿವಿಗಳು ಗಾಂಧೀಜಿಗಿದ್ದಂತಿವೆ ಅಂದರೆ ಇವನ್ನ ಸಾಕ್ಷಾತ್ ಗಾಂಧಿ ಅಂತಲೇ ತಿಳ್ಕೊಂಡ್ಬಿಟ್ರಾ? ಆ ಡಾಕ್ಟ್ರ್ ಕೇಳ್ತಾರೆ, ನಾನೇನೋ ತಮಾಷೆಗೆ ಹೇಳ್ದೆ, ಗಾಂಧೀಜಿಗಿದ್ದಂಗೆ ಇವೆಯಪ್ಪ ಕಿವಿ ಅಂದರೆ ಸಾಕ್ಷಾತ್ ಗಾಂಧಿ ಅಂತಲೇ ನೀವು ತಿಳ್ಕೊಂಡ್ಬಿಟ್ಟಿರೋಗಿದ್ದೀರಿ? ಇಲ್ಲ ಸ್ವಾಮಿ, ಸುಳ್ಳು ಹೇಳಿದ್ರೆ ನನ್ನ ನಾಲ್ಗೆ ಹುಳ ಬೀಳಲಿ, ಸೇದೋಗ್ಲಿ, ನನ್ನ ನಾಣೆಗೂ ಇವನ ಹೆಸರು ಗಾಂಧಿ ಅಂತ. ಅವ್ರ ತಾಯಿ ಹೇಳ್ತಾಳೆ, ಇಲ್ಲ ದೇವರಾಣೆಗುವೆ ಅವನ ಹೆಸರು ಗಾಂಧಿ ಅಂತಲೇ. ಅವಾಗ ಗಾಂಧಿ ಹೇಳ್ತಾನೆ, ನನ್ನ ಹೆಸರು ದೇವ್ರ ಸತ್ಯವಾಗ್ಲೂ ಸಾ ಮಹಾತ್ಮ ಗಾಂಧಿ ಅಂತ. ಹುಡುಗ ಧೈರ್ಯವಾಗಿ ದೃಢ ನಿಲುವಿನಿಂದ ನುಡಿದ, ದೇವ್ರ ಸತ್ಯವಾಗ್ಲೂ ನನ್ನ ಹೆಸರು ಮಹಾತ್ಮ ಗಾಂಧಿ ಅಂತ ಸಾ, ಬಹಳ ಕಂಡೀಷನಾಗಿ ಕರಾರುವಕ್ಕಾಗಿ ಹೇಳ್ದ. ಅವಾಗ ಗಾಂಧಿ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದ. ಡಾಕ್ಟ್ರಿಗಂತೂ ಹಂಗೇನೆ ಮುಖಕ್ಕೆ ನೀರೆರ್ತಂಗಾಗೋಯ್ತು. ಅವಾಗ ಅವನ ವೈದ್ಯಕೀಯ ಜೀವನದ ಈವರೆಗಿನ ಅವಧಿಯಲ್ಲಿ ಈ ರೀತಿಯ ಕಾಕತಾಳ ನ್ಯಾಯವನ್ನು ಅವನು ಕಂಡಿರಲಿಲ್ಲ. ಕಾಕತಾಳ ನ್ಯಾಯ ಎರಡು ಅಂಕದ ಪ್ರಶ್ನೆ. ಕಾಕತಾಳ ಅಂದರೆ ನಾವೇನು ಅನ್ಕೊಂಡಿರ್ತೀವೋ ಆ ವ್ಯಕ್ತಿ ಪ್ರತ್ಯಕ್ಷ ಮುಂದೆನೇ ಕಂಡುಬಿಟ್ರೆ, ಅವನ ವಿಷಯ ಮಾತಾಡ್ತಾ ಇದ್ದ ಆ ವ್ಯಕ್ತಿ ಮುಂದೆನೇ ಕಂಡುಬಿಟ್ರೆ ಅದನ್ನು ಕಾಕತಾಳ ಅಂತ ಕರೀತಾರೆ.
ಕೇಳಿಯೂ ಇರಲಿಲ್ಲ. ತನ್ನ ಜೀವಿತದಲ್ಲಿ ಒದಗಿ ಬಂದ ಈ ಘಟನೆ ತೀರ ಅಪರೂಪ ಎನ್ನಿಸಿ ಇದನ್ನು ತನ್ನ ಸಹೋದ್ಯೋಗಿಗಳೊಂದಿಗೆ ಪಾಲು ಮಾಡಿಕೊಳ್ಳಲು ಜವಾನನನ್ನು ಜೋರಾಗಿ ಕರೆದು ಹೇಳಿದ. ಹೊರಗಡೆ ಅಟೆಂಡರ್ ನಿಂತಿದ್ದಲ್ಲ ಜವಾನ, ಏ ಬಾಪಾಯಿಲೆ ಕರಿಯ ಹೊರ್ಗ ಅವರು ಡಾಕ್ಟರ್ಗಳೆಲ್ಲರೂ ಅಂತ ಸಹೋದ್ಯೋಗಿಗಳು ಅಂದರೆ ಅವರು ಕಲೀಗ್ಸ್ ಇದ್ರಲ್ಲ ಅವರೆಲ್ಲರನ್ನು ಕೂಡ ಬರೋಕ್ಕೆ ಹೇಳ್ದ. ಅವಾಗ ಹೇಳ್ತಾ ಇದ್ದಾರೆ ಇವರು ಡಾಕ್ಟ್ರು, ನೋಡೋ ನಾಯ್ಡು, ನರಸಿಂಹಮೂರ್ತಿ, ಸರ್ಸಮ್ಮ ಇವರನ್ನು ಬೇಗನೆ ನಾನು ಬರೇಳ್ದೆ ಅಂತೆ ಕೂಗಯ್ಯ ಅಂದ ತಕ್ಷಣ ಎಲ್ಲರೂ ಬಂದರು. ವೈದ್ಯಾಧಿಕಾರಿ ಹೇಳಿದ್ದನ್ನೇ ಕೇಳಿ ಕಿಸಕ್ಕನೆ ನಕ್ಕು ಬಿಟ್ಟರೋ. ಈ ಡಾಕ್ಟ್ರ್ ಇದ್ದವರು, ಏಯ್ ಗಾಂಧಿ ನೋಡಿದ್ದೇನೆಯಾ, ನೋಡಿಲ್ಲಿ ಗಾಂಧಿ ನಿಂತಿ ಅಂತ ಹೇಳಿದ್ರು. ಅವರು ನಕ್ಬಿಟ್ರು. ಅದರಲ್ಲಿಯೂ ಈಗ ತಾನೇ ಕುಟುಂಬ ಯೋಜನೆಯ ವಿಸ್ತರಣಾಧಿಕಾರಿಯಾಗಿ ಕೆಲಸಕ್ಕೆ ಸೇರಿದ ನರಸಿಂಹಮೂರ್ತಿ, ಅಂಡರ್ಲೈನ್, ಎರಡು ಅಂಕದ ಪ್ರಶ್ನೆ. ಈಗ ತಾನೇ ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯಾಗಿ ಸೇರಿದಂತಹ ವ್ಯಕ್ತಿ ಇಲ್ಲಿ ನರಸಿಂಹಮೂರ್ತಿ ಅಂತ, ತಾನು ಇದನ್ನು ನಂಬುವುದಿಲ್ಲ ಎನ್ನುವಂತೆ ಕಿಸಕ್ಕನೆ ನಕ್ಕ. ಏ ನಾನು ನಂಬಲ್ಲಪ್ಪ ಅಂತ ಹೇಳ್ಬಿಟ್ಟು ನಕ್ಬಿಟ್ಟ. ವೈದ್ಯಾಧಿಕಾರಿಗೆ ಸ್ವಲ್ಪ ಕೋಪ ಕೆರಳಿ, ಬೇಕಾದರೆ ಅವನ್ನೇ ಕೇಳ್ರಿ ಎಂದ. ಏನೋ ನನ್ನ ಮಾತಲ್ಲಿ ನಂಬಿಕೆ ಇಲ್ವಾ, ಕೇಳಿಬೇಕಾರೆ ಅವನ್ನೇ. ಅವಾಗ ವೈದ್ಯಾಧಿಕಾರಿ ನರಸಿಂಹಮೂರ್ತಿ ಕೇಳ್ತಾನೆ, ವೈದ್ಯಾಧಿಕಾರಿಗಳ ಕುರ್ಚಿಯ ಮೇಲೆ ಗೋಡೆಗೆ ತೂಗು ಹಾಕಿರುವ ಫೋಟೋವೊಂದನ್ನು ತೋರಿಸಿ ಕೇಳ್ದ. ಅಲ್ಲಿ ಆಸ್ಪತ್ರೆಯಲ್ಲೂ ಕೂಡ ಮಹಾತ್ಮ ಗಾಂಧಿ ಫೋಟೋ ಇತ್ತು. ಆವಾಗ ಆ ನರಸಿಂಹಮೂರ್ತಿ ಕೇಳ್ತಾರೆ, ಲೋ ಹುಡುಗ, ಆ ಫೋಟೋ ಯಾರ್ದಯ್ಯ? ಮಹಾತ್ಮ ಗಾಂಧಿಯವ್ರದ್ದು ಸಾ, ಇದನ್ನ ಕಾಣ್ನೆ. ಸರಿಯಾಗಿ ಹೇಳ್ದ ಅವನು, ಮಹಾತ್ಮ ಗಾಂಧೀಜಿಯವ್ರದ್ದು, ನಾನು ಕಾಣ್ಣ ಇದನ್ನ? ನಿನ್ನ ಹೆಸರೇನಯ್ಯ? ಮಹಾತ್ಮ ಗಾಂಧಿ ಅಂತ ಸಾ. ಅವಾಗ ಸುಳ್ಳು ಹೇಳ್ಬೇಡ. ಅವಾಗ ಗಾಂಧಿ ಹೇಳ್ತಾನೆ, ಸುಳ್ಳು ಹೇಳಿ ನಿಮ್ಮ ತಾವು ನಾನು ಯಾವ ಸಾಮ್ರಾಜ್ಯ ಈಸ್ಕೋಬೇಕು ಸಾ? ನಾನು ನಿಮ್ಮ ಹತ್ರ ಸುಳ್ಳು ಹೇಳಿ ಯಾವ ಸಾಮ್ರಾಜ್ಯ ಈಸ್ಕೋಬೇಕು? ಎಲ್ಲರೂ ನಾಲ್ಗೆ ಸೇದೋದವ್ರಂಗೆ ನಿಂತುಬಿಟ್ರು. ಗಪ್ಚಿಪ್ ಎಲ್ಲ ಡಾಕ್ಟ್ರುಗಳು, ನರ್ಸ್ಗಳು, ಮಿಡ್ವೈಫ್ಗಳು ಎಲ್ಲ. ಮಹಾತ್ಮ ಗಾಂಧೀಜಿಯ ಫೋಟೋವನ್ನು ಒಮ್ಮೆ, ನಂತರ ರಕ್ತ ಮಾಂಸ ತುಂಬಿಕೊಂಡು ಉಸಿರಾಡುತ್ತಾ ನೋವನ್ನು ಅನುಭವಿಸುತ್ತಾ ನೆಲದ ಮೇಲೆ ತಮ್ಮ ಕಣ್ಣೆದುರಿಗೆ ನಿಂತಿರುವ ಮಹಾತ್ಮ ಗಾಂಧಿಯ ಕಡೆಗೊಮ್ಮೆ ದೃಷ್ಟಿಯನ್ನು ಬೀರುತ್ತಾ ನಿಂತರು. ಒಂದು ಕಡೆ ಫೋಟೋ ನೋಡ್ತಾನೆ ಡಾಕ್ಟ್ರು, ಇನ್ ಇನ್ನೊಂದು ಕಡೆ ಈ ಮಹಾತ್ಮ ಗಾಂಧೀಜಿಯನ್ನು ನೋಡ್ತಾವ್ರೆ. ವೈದ್ಯಾಧಿಕಾರಿ ಮತ್ತು ಅವನ ಬಳಗ ಜಗತ್ತಿನ ಮೇಲೆ ತೀರ ಸೋಜಿಗದ ವಿಷಯವನ್ನು ಕಂಡವರಂತೆ ನಿಂತುದನ್ನು ಕಂಡು ಮಹಾತ್ಮ ಗಾಂಧಿಗೆ ಬೇಸರವಾಯಿತು. ಈ ಬರೀ ನೋಡ್ತಾ ನಿಂತಿದ್ದಾರೆ, ಇವನಿಗೇನು ಕೂಡ ಶುಶ್ರೂಷೆ ಮಾಡ್ತಾನೇ ಇಲ್ಲ. ನನ್ನ ಕಾಯಿಲೆ ನೋಡಿ ಸಾ, ನನ್ನ ಹಣೆ ಬರ ಎಂದ. ನನ್ನ ಕಾಯಿಲೆ ನೋಡಿ ಅಂತಂದರೆ ಫೋಟೋ ನೋಡ್ತಾವ್ರೆ, ನೋಡಿ ನನ್ನ ಕಾಯಿಲೆ ನೋಡಿ. ನಿನ್ಗೆ ಈ ಹೆಸರು ಯಾರೇ ಕಟ್ತೋರು?
ಆವಾಗ ಅವನು ಹೇಳ್ತಾನೆ ಗಾಂಧಿ, ನಮ್ಮಯ್ಯ ಕರಿಸಿದ್ದೇಗೌಡ ಅಂತ ಅವನೇ. ವೈದ್ಯಾಧಿಕಾರಿ ಮಿಡ್ವೈಫ್ ಅಮ್ಮನವರನ್ನು ಕರೆದು ಗಾಂಧಿಯನ್ನು ಪರೀಕ್ಷೆಯ ಕೊಠಡಿಗೆ ಕರೆದುಕೊಂಡು ಹೋಗಿ ಮಲಗಿಸುವಂತೆ ಹೇಳಿದರು. ಮಿಡ್ವೈಫ್ ಇದ್ರಲ್ಲ ಅವ್ರನ್ನ ಬಾಮ್ಮೈಲಿ ಈ ಗಾಂಧಿನ ಕರ್ಕೊಂಡೋಗಿ ಒಳಗಡೆ ಅಲ್ಲಿ ಮಲಗಿಸಿ ನೋಡೋಣ, ಪರೀಕ್ಷೆ ಮಾಡೋಣ ಅಂತ ಹೇಳ್ತಾರೆ ಡಾಕ್ಟ್ರು. ಅವಳು ಹಾಗೆ ಮಾಡಿದ್ಲು. ನಾಲ್ಗೆ, ಕಣ್ಣು, ಗಂಟ್ಲು ನೋಡಿದ ಮೇಲೆ ಹೃದಯ, ಶ್ವಾಸಕೋಶಗಳ ಪರೀಕ್ಷೆ ಮುಗಿಸಿದ್ರು. ಹೊಟ್ಟೆಯನ್ನು ಪರೀಕ್ಷೆ ಮಾಡಿದ ವೈದ್ಯಾಧಿಕಾರಿ ಗಾಂಧಿಯ ತಾಯಿಯ ಕಡೆ ತಿರುಗಿ, ನಿನ್ನ ಹೆಸರೇನಮ್ಮ ಎಂದರು. ಹ್ಞೂ ಎಲ್ಲ ಪರೀಕ್ಷೆ ಮಾಡಿದ್ರು. ನಾಲ್ಗೆ, ಗಂಟ್ಲು ಮತ್ತು ಶ್ವಾಸಕೋಶ ಎಲ್ಲ, ಹೃದಯ ಎಲ್ಲನೂ ಕೂಡ. ನಂತರ ಹೊಟ್ಟೆನ ಪರೀಕ್ಷೆ ಮಾಡಿದ್ಮೇಲೆ ನಿನ್ನ ಹೆಸರೇನಮ್ಮ ಅಂತ ಅಯ್ಯಮ್ಮನ ಕೇಳಿದ್ರು. ನಿಂಗಮ್ಮ ಸ್ವಾಮಿ. ನೋಡಮ್ಮ, ನಿಮ್ಮ ಹುಡುಗನಿಗೆ ಹೊಟ್ಟೆಲಿ ನೀರು ಸೇರ್ಕೊಂಡದೆ, ಜೊತೆಗೆ ಕಾಲುಗಳು ಬೇರೆ ಊದ್ಕೊಂಡವೆ, ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ. ನೋಡಿ, ಕೈಕಾಲೆಲ್ಲ ಊದ್ಕೊಂಡಿವೆ ಅಂತಂದರೆ ನಿಮ್ಮ ಹುಡುಗನಿಗೆ ಹೊಟ್ಟೆಲಿ ನೀರು ಸೇರ್ಕೊಂಡದೆ. ಆಗಲೇ ಕಪ್ಪು ಈಲಿಗೂ, ಈಲಿ ಅಂದರೆ ಲಿವರ್, ಕಾಯಿಲೆಗೆ ಹಬ್ಬಿಟ್ಟದದು. ಅದು ಮುಟ್ಟಿದ್ರೆ ಸಾಕು ಗಾಂಧಿ ನೋವು ಅಂತ ಬಡ್ಕೋತಾನೆ. ಕಪ್ಪು ಈಲಿಗೂ ಕೂಡ ಅದು ಹಬ್ಬಿಟ್ಟಿದೆ ಅಂತ ಹೇಳ್ತಾಳೆ. ಯಾರು? ಡಾಕ್ಟ್ರು. ಏನೋ ಸ್ವಾಮಿ, ನಿಮ್ಮ ಎಕಡ ಮೂರು ಮೈಲಿ ನಡಿಬೇಕಾದ್ರೆ ಮೂವತ್ತಾವು ಕೂತ್ಕೊಂಡು ತೆವಳ್ಕೊಂಡು ಬಂದ. ಮೂರು ಮೈಲಿ ನಡ್ಕೊಂಡು ಬಂದಿರೋದು ಮೂವತ್ತು ಸಲ ಕೂತ್ಕೊಂಡವನೇ, ತೆವಳ್ಕೊಂಡು ಬಂದಿದ್ದಾನೆ ನಡಿಲಾರ್ದನೆ. ಉಳಿಸ್ಕೊಡಿ, ನಾಳಕ್ಕೆ ನಮ್ಮ ಅಪ್ಪನ ಕರ್ಕೊಂಡು ಬರ್ತೀನಿ, ತಂದೆ ಇಲ್ಲ ತಬ್ಲಿ ಸ್ವಾಮಿ. ವಿದ್ಯಾರ್ಥಿಗಳ, ಇಲ್ಲಿಗೆ ಈ ತರಗತಿಯನ್ನು ನಿಲ್ಲಿಸಿರ್ತೀನಿ. ಮುಂದಿನ ತರಗತಿಯನ್ನು ನಾವು ಮುಂದಿನ ಬಾರಿ ಮುಂದುವರಿಸೋಣ.